ಧನ್ಯವಾದ ಆಯೋಗದ ಸೌಲಭ್ಯ ನಮಗೂ ಕೊಡಿ ಅಂದರೆ ಏಳನೇ ಆತ ವೇತನ ಆಯೋಗದಲ್ಲೂ ಕೂಡ ನಮಗೂ ಅನ್ವಯ ಮಾಡಿ ಅಂತೇಳಿ ಇವತ್ತು ನಿವೃತ್ತ ನೌಕರರು ನಾಳೆ ಬೆಂಗಳೂರಿನಲ್ಲಿ ಭಾಳ ಬೃಹತ್ ಪ್ರತಿಭಟನೆ ನಡೆಸ್ತಾಯಿದೆ ಈಗ ನನ್ನ ಹೆಸರು ಎಂ ಕೆ ಎಂ ಷಣ್ಮುಖಯ್ಯ ಅಂತ ಹೇಳ್ಬಿಟ್ಟು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಮಹಾ ಪ್ರಧಾನ ಸಂಚಾಲಕರು ಸರ್ಕಾರ ಏಳನೇ ವೇತನ ಆಯೋಗ ಅಂತ ಹೇಳಿಬಿಟ್ಟು ಈಗಾಗಲೇ ತಾವು ಮಾಧ್ಯಮದವರೇ ಹೇಳಿದಿರಿ ಸರ್ಕಾರ ನಮ್ಮ ನೌಕರಿಗೆ ಏಳನೇ ವೇತನ ಆಯೋಗವನ್ನು ಬಿಡುಗಡೆ ಮಾಡಿದೆ ಆದರೆ ಇಲ್ಲಿ ಏನಾಗಿದೆ ಅಂತಂದು ಹೇಳಿದರೆ ನಾವು ಸಹ ಏಳನೇ ವೇತನ ಅವಧಿಯಲ್ಲಿ ಕೆಲಸ ಮಾಡಿದ್ರು ಸಹ ಸರ್ಕಾರ ಹೇಳಿದ ರೀತಿಯಲ್ಲಿ ನಮಗೆ ಏಳನೇ ವೇತನ ಸೌಲಭ್ಯಗಳನ್ನು ನೀಡ್ತಾ ಇಲ್ಲ ನಮಗೆ ಆರನೇ ವೇತನಕ್ಕೆ ಸಂಬಂಧಪಟ್ಟಂಥ ವೇತನ ಸೌಲಭ್ಯವನ್ನು ಇದೆ ಇದರಿಂದ ಒಬ್ಬೊಬ್ಬ ನೌಕರರಿಗೆ ಕಡಿಮೆ ಅಂದರು ಎಂದರೆ ಕೆಳಮಟ್ಟದ ನೌಕರ ಅಂತ ಏನೇರ್ತಾರೆ ಅವರಿಗೆ ಡಿ ಗ್ರೂಪ್ನಂಥ ನೌಕರಿನಿಗೆ ಇವತ್ತು ಐದರಿಂದ ಏಳು ಲಕ್ಷ ರೂಪಾಯಿ ಅನ್ಯಾಯ ಆಗ್ತಾಯಿದೆ ಸರ್ಕಾರದಿಂದ ಆ ನಿಟ್ಟಿನಲ್ಲಿ ನಾವು ಒಂದು ಕರ್ನಾಟಕ ನಿವೃತ್ತ ನೌಕರ ವೇದಿಕೆ ಅಂತಕ್ಕಂಥ ಒಂದು ವೇದಿಕೆಯನ್ನು ಪ್ರಾರಂಭ ಮಾಡಿದ್ವಿ ಅದ್ರ ಮುಖಾಂತರ ಹೋರಾಟ ಮಾಡ್ತಾ ಇದ್ದೀವಿ ಸುಮಾರು ಇಪ್ಪತ್ತಾರು ಸಾವಿರದ ಏಳ್ನೂರ ನಲ್ವತ್ತ್ಮೂರು ಜನ ಅಂತ ನೋಟು ವರ್ಗದವರು ಇವತ್ತು ಸರ್ಕಾರದ ಒಂದು ಆರ್ಥಿಕ ನೋಟಕ್ಕೆ ಒಳಗಾಗುವುದು ನಾವೆಲ್ಲ ಸೇರಿಕೊಂಡಿದ್ದೀವಿ ತಮಗೆಲ್ಲ ಗೊತ್ತಿದ್ದಂಗೆ ಸೆಪ್ಟೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಾನ್ಯ ಸಂತೋಷ್ ಹೆಗಡೆ ಅವರ ಒಂದು ನೇತೃತ್ವದಲ್ಲಿ ಇದೇ ಫ್ರೀಡಮ್ ಫಾರ್ಟ್ನಲ್ಲಿ ನಾವು ಒಂದು ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ಸಾಕಷ್ಟು ಬಾರಿ ಮನವಿಯನ್ನು ಕೊಟ್ಟಿದ್ದೀವಿ ಮಾನ್ಯ ಸಿದ್ದರಾಮಯ್ಯನವರು ಸಚಿವ ಸಂಮುಖದಲ್ಲಿರ್ತಕ್ಕಂಥ ಇಪ್ಪತ್ತೆಂಟು ಸಚಿವರು ನೇರವಾಗಿ ಪತ್ರವನ್ನು ಬರೆದು ಮುಖ್ಯಮಂತ್ರಿಗಳೊಂದಿಗೆ ಒತ್ತಾಯ ಮಾಡಿದ್ದಾರೆ ನ್ಯಾಯಯುತವಾದ ಬೇಡಿಕೆಯನ್ನು ಸಲ್ಲಿಸಿದರೆ ಅವರಿಗೆ ನೀವು ನಿಯಮಾನುಸಾರ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅವರಿಗೆ ಏಳನೇ ವೇತನದಲ್ಲಿ ಪರಿಷ್ಕೃತ ವೇತನವನ್ನು ಮಾಡಿಕೊಡ್ಬೇಕು ಅಂತಕ್ಕಂಥ ಪತ್ರ ಬರೆದಿದ್ದೀನಿ ಸಹ ಮಾನ್ಯ ಮುಖ್ಯಮಂತ್ರಿಗಳು ಇದುವರೆಗೆ ಯಾವುದೇ ರೀತಿಯನ್ನು ನಮ್ಮ ಜೊತೆಗೆ ಸ್ಪಂದಿಸಿಲ್ಲ ಜೊತೆಯಲ್ಲಿ ನಾವು ಏನು ಬೆಳಗಾವಿನಲ್ಲಿ ವಿಧಾನಸೌಧದ ಚಳವಳಿ ನಡೀತೋ ಅದ ಅಧಿವೇಶನ ನಡೀತೋ ಆ ಒಂದು ಚಳಿಗಾಲದ ಅಧಿವೇಶನದಲ್ಲಿ ಹದಿನಾರನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಾವು ಇಪ್ಪತ್ತಾರು ಸಾವಿರ ಜನದಲ್ಲಿ ಇಪ್ಪತ್ತ್ಮೂರು ಸಾವಿರದಷ್ಟು ಜನರು ಹೋಗ್ಬಿಟ್ಟು ಅಲ್ಲಿ ನಾವು ಧರಣಿಯನ್ನು ಮಾಡಿದ್ವಿ ಆ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿಯವರು ಮತ್ತು ಹಣಕಾಸು ಇಲಾಖೆಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಜಾಫರ್ ಅವರು ಮತ್ತು ಎಮ್ ಎಲ್ ಸಿ ಆಗಿರ್ತಕ್ಕಂಥ ಎಂ ಭೋಜೇಗೌಡ್ರವರು ಮತ್ತು ಉಡುಪಿ ಜಿಲ್ಲೆಯ ಎಲ್ಲ ಐದು ಶಾಸಕರುಗಳು ಮತ್ತು ನಮ್ಮ ಕೆಂಪಟ್ಟನ್ನು ನೂತನವಾಗಿ ಹಾಕಿದಂಥ ಯೋಗೀಶ್ವರವರು ಈ ಎಲ್ಲ ಶಾಸಕರುಗಳು ಬಂದ್ಬಿಟ್ಟು ನಮಗೆಲ್ಲ ಒಂದು ಆಶ್ವಾಸನೆಯನ್ನು ಕೊಟ್ಟರು ಇಲ್ಲ ನಿಮಗೆ ಅನ್ಯಾಯ ಆಗಿದೆ ನಾವು ಖಂಡಿತ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಕೆಲಸ ನಿಮಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ಸರಿಪಡಿಸ್ತೀವಿ ಅಂತ ಹೇಳಿ ಆಯಿತು ಅಂತ ಒಬ್ಬ ಕೊನೆಗೆ ಏನು ಅಧಿಕಾರಿ ವರ್ಗದವರು ಪೊಲೀಸ್ ಇಲಾಖೆ ವರ್ಗು ನಮ್ಮನ್ನು ಕರ್ಕೊಂಡು ಹೋಗ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳನ್ನು ಸೌಧದಲ್ಲಿ ಭೇಟಿನೂ ಸಹ ಮಾಡಿಸಿದ್ರು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ ನಾನು ಬೆಂಗಳೂರಿಗೆ ಹೋದ ತಕ್ಷಣನೇ ಒಂದು ಸಭೆಯನ್ನು ಮಾಡ್ತೇನೆ ಸಭೆ ಮಾಡಿಬಿಟ್ಟು ನಿಮಗೆ ಅನುಕೂಲ ಕಲ್ಪಿಸಿಕೊಡ್ತೇನೆ ಅಂತ ಹೇಳಿದ್ರು ಇವತ್ತಿನವರೆಗೂ ನಮಗೆ ಯಾವುದೇ ರೀತಿಯಿಂದ ಒಂದು ಕೆಲಸವನ್ನು ಮಾಡದೇ ಇರೋದ್ರಿಂದ ಸಭೆ ಸೇರಿಸಿ ಸೇರಿಸದೇ ಇರೋದ್ರಿಂದ ನಾವು ನಾಳೆ ದಿವಸ ಸನ್ಮಾನ್ಯ ಶ್ರೀ ಅಣ್ಣ ಹಜಾರೆ ಅವ್ರನ್ನ ನಾವು ಇಲ್ಲಿ ಈ ಒಂದು ಸಭೆಗೆ ಕರೆಸ್ತಾ ಇದ್ದೀವಿ ಯಾಕೆ ಅವ್ರನ್ನ ಕರೆಸ್ತಾ ಇದೀವಿ ಅಂದರೆ ತಮಗೆಲ್ಲ ಗೊತ್ತಿದೆ ಮನೆ ಅಣ್ಣ ಅಜಾರಿಯವರು ಈ ದೇಶಕ್ಕೆ ಮಾಹಿತಿ ಇಕ್ಕು ಅಂತಕ್ಕಂಥ ಒಂದು ಅಧಿನಿಯಮನ ಪ್ರಪ್ರಥಮ ಬಾರಿಗೆ ಉಪವಾಸ ಮಾಡೋದ್ರ ಮೂಲಕ ಜಾರಿಗೆ ತಂದರು ಜೊತೆಯಲ್ಲಿ ಲೋಕ್ಪಾಲ್ ಮಸೂದೆಯನ್ನು ಸಹ ತರ್ತಕ್ಕಂಥ ಒಂದು ಎಂದಿಕ್ಕೂ ಅವರಲ್ಲಿತ್ತು ಹಂಗಾಗಿ ಅವರ ಹತ್ರ ಒಂದು ನ್ಯಾಯ ಸಿಗ್ತದೆ ಅನ್ನೋ ದೃಷ್ಟಿಯಿಂದ ಮಾಡಿದ್ವಿ ಖಂಡಿತವಾಗ್ರು ನಕ್ ನಕ್ಕಂಥ ನಮ್ಮ ಒಂದು ಬೇಡಿಕೆಯನ್ನು ಮನ್ನಿಸ್ಬಿಟ್ಟು ನಾನು ಬರ್ತಾ ಇದ್ದೇನೆ ನಾನು ಬಂದ್ಬಿಟ್ಟು ತಮ್ಮ ಸಮಸ್ಯೆ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆಗೆ ಸರ್ಕಾರದ ಜೊತೆಗೆ ಇತ್ಯರ್ಥ ಅನ್ನೋ ಒಂದು ಮಾತನ್ನು ಹೇಳಿದರೆ ಅದಕ್ಕೋಸ್ಕರ ರಾಜ್ಯದ ಇಪ್ಪತ್ತು ಆರು ಸಾವಿರದ ಏಳ್ನೂರ ನಲವತ್ತ್ಮೂರು ನೌಕರರ ಜೊತೆಗೆ ಅವರ ಸ್ನೇಹಿತರು ಅವ್ರ ಕುಟುಂಬ ವರ್ಗದವರು ಸೇರಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ದಿವಸ ನಾವು ಪ್ರತಿಭಟನೆಯನ್ನು ಇದೇ ಫ್ರೀಡಮ್ ಪಾರ್ಕ್ನಲ್ಲಿ ಮಾಡಲಿಕ್ಕೆ ನಾವು ಎಲ್ಲ ಸಿದ್ಧತೆಯನ್ನು ನಡೆಸ್ತಾ ಇದ್ದೀವಿ ನಮ್ಮ ಬೇಡಿಕೆ ಇಷ್ಟೇ ಏನು ನಮ್ಮ ಏಳನೇ ವೇತನ ಆಗಿದ್ದರೆ ಆರ್ಥಿಕ ನಷ್ಟಕ್ಕೆ ಒಳಗಾಗಿದೆ ಆ ಆರ್ಥಿಕ ನಷ್ಟಕ್ಕೆ ಒಳಗಾಗಿರ್ತಕ್ಕಂಥ ಆರ್ಥಿಕವನ್ನು ನಮಗೆ ನೀಡಿ ನೀಡಿ ನಮ್ಮೆಲ್ಲರಿಗೂ ಸುಖಮಯವಾದ ಜೀವನ ಮಾಡಲಿಕ್ಕೆ ಈ ಸರ್ಕಾರ ಮಾಡಿಕೊಡ್ಬೇಕು ಇಲ್ಲಾಂದರೆ ಇಲ್ಲಿವರೆಗೆ ನಾವು ಶಾಂತಿಯುತ ಹೋರಾಟ ಮಾಡಿದ್ವಿ ಇನ್ನು ಮುಂದೆ ಏನಾದರೂ ನೀವು ಶಾಂತಿಯುತ ಹೋರಾಟಕ್ಕೆ ನಾವು ಸಿದ್ಧರಾಗ್ತೀವಿ ಇದನ್ನು ನಾವು ಅನಿರ್ದಿಷ್ಟವಾಗಿ ನಡೆಸ್ತಾ ಇದ್ದೀವಿ ನಾಳೆಯಿಂದ ಅನಿರ್ದಿಷ್ಟವಾಗಿ ಒಂದು ಚಳವಳಿಯನ್ನು ಮಾಡಲಿಕ್ಕೆ ನಾವು ಪ್ರಾರಂಭ ಮಾಡಿದ್ವಿ ಈಗ ಅದೇ ಮನಸ್ಥಿತಿಯಲ್ಲಿ ನಮ್ಮೆಲ್ಲ ನೌಕರರು ಬಂದಿದ್ದಾರೆ ಅದು ಎಷ್ಟು ದಿವಸ ನೋಡಲಿ ನಾವು ಇಲ್ಲೇ ಇರ್ತೀವಿ ಅಂತ ಹೇಳ್ಬಿಟ್ಟು ಅವರು ಹಾಸಿಗೆ ಹೊದಿಕೆ ಸಮೇತ ಈಗ ನಮಗೆ ನಾಳೆ ಎಲ್ಲ ಬರ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ಮಾಧ್ಯಮದವರು ತಾವೆಲ್ಲರೂ ನಮ್ಮ ಜೊತೆಗೆ ಸಹಕರಿಸ್ಬೇಕು ನೀವೆಲ್ಲ ನ್ಯಾಯಿಕ ಪರವಾಗಿರ್ತಕ್ಕಂಥವ್ರು ನಮಗೂ ಆ ವಿಶ್ವಾಸ ಇದೆ ಆ ವಿಶ್ವಾಸದ ಜೊತೆಗೆ ಮಾಧ್ಯಮದವರು ಮಾನ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳ ಗಮನ ಸೆಳೆದಲ್ಲಿ ನೀವು ನಮ್ಮ ಜೊತೆ ಇರಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಡ್ತೀವಿ ನಿಮ್ಮ ಹೆಸರು ಫುಲ್ ನ್ಯಾಯ ಸರ್ ನನ್ನ ಹೆಸರು ಎಂ ಪಿ ಎಂ ಷಣ್ಮುಖಯ್ಯ ಅಂತ ಹೇಳಿ